Pratap ಅವರಿಗೆ ಕರೆ ಮಾಡಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಅದಕ್ಕೆ ಕಾರಣವೂ ಸಹ ಇದೆ. ಯಾಕೆಂದ್ರೆ Drone prathapa ಅವರು ಇದೀಗ ಅದ್ಭುತವಾದಂತಹ ಶೋನಲ್ಲಿ ಕಾಣಿಸ್ಕೋತಾ ಇದ್ದಾರೆ. Drone prathapa ಅವರ ಹೊಸ ಶೋ ಹೆಸರು ಭರ್ಜರಿ ಬ್ಯಾಚುಲರ್ಸ್, ಅದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಪ್ರತಾಪ್ ಎಂಟ್ರಿಯಿಂದ ಎಲ್ರಿಗೂ ಕೂಡ ಆಶ್ಚರ್ಯ ಆಯ್ತು, ಏನಿದು ಪ್ರತಾಪ್ ಅವರು ಈ ಒಂದು ಶೋಗೆ ಎಂಟ್ರಿ ಕೊಡ್ತಾ ಇದ್ದಾರಲ್ಲ ಅಂತ. ಎಸ್ ಹೌದು, ಪ್ರತಾಪ್ ಅವರು ಎಂಟ್ರಿ ಕೊಡ್ತಾ ಇರುವಂತಹ ಶೋ ಹೆಸರೇ ಭರ್ಜರಿ ಬ್ಯಾಚುಲರ್ಸ್. ಈ ಶೋ ಏನಕ್ಕೆ ಬರ್ತಾ ಇದೆ ಅಂದ್ರೆ ಈಗ ಸೆಕೆಂಡ್ ಸೀಸನ್ ಸ್ಟಾರ್ಟ್ ಆಗ್ತಾ ಇರುವಂತದ್ದು. ಸಿಕ್ಕಾಪಟ್ಟೆ ಸೂಪರ್ ಇರುತ್ತೆ. ಈ ವೀಕೆಂಡ್ ಇಂದ ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು, ನೋಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ಭರ್ಜರಿ ಬ್ಯಾಚುಲರ್ಸ್ ಅಂತ. ಇದರಲ್ಲಿ ಸಾಕಷ್ಟು ಕಲಾವಿದರು ಕೂಡ ಇದ್ದಾರೆ. ಸಖತ್ತಾಗಿ ಎಂಜಾಯ್ ಮಾಡುವಂತ ಶೋ ಇದಾಗಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಲೇಬೇಕು. ಅದ್ಭುತವಾದಂತಹ ಕಾರ್ಯಕ್ರಮ ಇದರಲ್ಲಿ ಬರುತ್ತೆ, ಒಂದು ಶೋನಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿ ಕಂಟೆಸ್ಟೆಂಟ್ ಆಗಿ ಭಾಗವಹಿಸ್ತಾರ Drone prathapa ಏನೋ ಒಂದು ಕಾದು ನೋಡಬೇಕು. ಒಟ್ಟಿನಲ್ಲಿ ಅಶ್ವಿನಿ ಮೇಡಮ್ ಕೂಡ ಈಗಾಗಲೇ ಶುಭಾಶಯಗಳನ್ನ ಆರಂಭದ ದಿವಸಗಳಲ್ಲಿ ತಿಳಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ ಭರ್ಜರಿ ಬ್ಯಾಚುಲರ್ಸ್. ಯಾಕೆಂದ್ರೆ ಲಾಸ್ಟ್ ಸೀಸನ್ ಕೂಡ ಹನುಮಂತು ಇದ್ರು, ಎಲ್ಲರೂ ಕೂಡ ತುಂಬಾನೇ ಎಂಜಾಯ್ ಮಾಡಿದ್ರು. ಈ ಸೀಸನ್ ಇನ್ನಷ್ಟು ಚೆನ್ನಾಗಿರುತ್ತೆ. ಮತ್ತೆ ಹುಡುಗಿರು ಕೂಡ ತುಂಬಾನೇ ಕಲಾವಿದರು ಕೂಡ ಇದ್ದಾರೆ. ಈಗ ನೋಡ್ಬೇಕು ಯಾವ ರೀತಿ ಕಂಟೆಸ್ಟೆಂಟ್ಸ್ಗಳು ಪರ್ಫಾರ್ಮ್ ಮಾಡ್ತಾರೆ, Drone prathapa ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ, ಯಾವ ರೀತಿ ಅಲ್ಲಿ ಟಾಸ್ಕ್ಗಳನ್ನ ಮಾಡ್ತಾರೆ ಅಂತ ನಾವು ನೋಡ್ಬೇಕಿದೆ. ಸುಮಾರು ಕಾಂಟ್ರವರ್ಸಿಗಳ ಬಳಿಕ ಇದೀಗ Drone prathapa ಅವರು ಮತ್ತೊಮ್ಮೆ ಕಾಣಿಸ್ಕೋತಾ ಇರೋದು. ಹಾಗಾಗಿ ಎಲ್ರಿಗೂ ಕೂಡ ಕುತೂಹಲ ಇದೆ, ಯಾವ ರೀತಿ ಪ್ರತಾಪ್ ಅವರು ಭಾಗಿಯಾಗ್ತಾರೆ, ಏನ್ ಕತೆ ಅಂತ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆಗಿದ್ರು, ಬಿಗ್ ಬಾಸ್ ನಲ್ಲಿ ಎರಡನೇ ಪ್ಲೇಸ್ ಅನ್ನ ಪಡೆದುಕೊಂಡಿದ್ರು.